ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ತಾನಮ್ಮ.
ತಮಗೆಲ್ಲ ಗೊತ್ತಿರುವ ಹಾಗೆ ಬಹುಶಃ ವಿಜಯಪುರ ಜಿಲ್ಲೆಯಲ್ಲಿ ಇದೇ ಮೊದಲು ಅನ್ನೋ ರೀತಿಯಲ್ಲಿ ಒಂಬತ್ತು ಕಿಲೋಮೀಟರ್ ರೈತರ ಒಂದು ಪ್ರತಿಭಟನಾ ಮೆರವಣಿಗೆ ಮುದ್ದೇಬಿಹಾಳ ನಗರದಲ್ಲಿ ನಡೆದಿರ್ತಕ್ಕಂಥದ್ದು. ಬೆಟ್ಟನಹಳ್ಳಿ ಟೋಲ್ ಗೇಟ್ ಇಂದ, ಸಾರಿ, Vijayapura ನಗರದಲ್ಲಿ ಬೆಟ್ಟನಹಳ್ಳಿ ಟೋಲ್ ಗೇಟ್ ಇಂದ ಡಿಸಿ ಕಚೇರಿವರೆಗೆ ಅತಿ ಹೆಚ್ಚಿನ ಸಂಖ್ಯೆಯ ರೈತರು, ಸುಮಾರು ಐದು ಸಾವಿರಕ್ಕಿಂತಲೂ ಹೆಚ್ಚು ರೈತರು ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿರ್ತಕ್ಕಂಥ ನಮ್ಮ, ನಾನು ಇಲ್ಲಿ ಹೆಚ್ಚು ವಿಸ್ತಾರವಾಗಿ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ನಾವು ಕಳೆದ ಮೂರು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಬೆಳೆ ನಷ್ಟ ಯಾವತ್ತು ಅತಿ ಹೆಚ್ಚು ಮಳೆಯಿಂದ ಪ್ರಾರಂಭ ಆಯಿತು, ರೋಗ ಪ್ರಾರಂಭ ಆಯಿತು, ಅವತ್ತಿನಿಂದ ನಿರಂತರವಾಗಿ ಶಾಂತ ರೀತಿಯಿಂದ ಸಾಂಕೇತಿಕವಾದಂತಹ ಹೋರಾಟಗಳನ್ನು ಮಾಡಿದ್ವಿ. ಪ್ರತಿಭಟನೆ ಮಾಡಿದ್ದೇವೆ, ರಸ್ತಾ ರೋಕ ಮಾಡಿದ್ದೇವೆ, ತಾಲೂಕಾ ಮಟ್ಟದಲ್ಲಿ ಹೋರಾಟಗಳನ್ನು ಮಾಡಿದ್ದೇವೆ, ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋರಾಟ ಮಾಡಿದ್ದೇವೆ. ಬೆಳೆ ಸಮೀಕ್ಷೆಯನ್ನು ಸರಿಯಾಗಿ ಮಾಡ್ರಿ. ನಾವು ಪಟ್ಟಿ ಕೂಡ ಕೊಟ್ಟಿದ್ದೇವೆ. ಏಳೂವರೆ ಲಕ್ಷ ಹೆಕ್ಟೇರ್ ಪ್ರದೇಶ ನಾಶ ಆಗಿದೆ, ವೈಜ್ಞಾನಿಕ ಸರ್ವೆ ಮಾಡಿ. ರಾಜ್ಯ ಸರ್ಕಾರದಿಂದ ಕೊಡಕ್ಕೆ ಹಣ ಇಲ್ಲ ಅಂದ್ರೆ ಅಟ್ಲೀಸ್ಟ್ ನಾವು N D R F, S D R F ತಗೋತೀವಿ. ಅದಕ್ಕೆ ಯಾಕೆ ನೀವು ರೈತರಿಗೆ ಬಾಯಿಗೆ ಮಣ್ಣು ಹಾಕ್ತೀರಿ ಅಂತ ಹೇಳಿ ನಾವು ಬೀದಿ ಹೋರಾಟವನ್ನು ಮಾಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ನಮ್ಮೆಲ್ಲ ಪಕ್ಷದ ಮುಖಂಡರು, ಎಂಟು ವಿಧಾನಸಭಾ ಕ್ಷೇತ್ರದ ನಮ್ಮ ನಾಯಕರುಗಳು, ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಲೋಕಸಭಾ ಸದಸ್ಯರು ಸೇರಿ ಡಿ ಸಿ ಅವರಿಗೆ ಒಂದು ಗಂಟೆ ಸುಮಾರು ಚರ್ಚೆ ಮಾಡಿದ್ರು. ಅವ್ರಿಗೆ ನಾನು ಸಲಹೆ ಕೊಟ್ಟಿದ್ದೇವೆ ಕೆಲವರು ಯಾವ ರೀತಿ ಮಾಡ್ಬೇಕು ಅಂತ. ಆದ್ರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಯಾಕೆಂದ್ರೆ ಈ ಸರ್ಕಾರ ಸಿದ್ದರಾಮಯ್ಯನವರು ಸೀಮಿತಗೊಳಿಸ್ಬಿಟ್ರು. ಏನಂದ್ರೆ ಇಷ್ಟೇ ಲಕ್ಷ ಹೆಕ್ಟೇರ್, ಅವ್ರು ಬಂದು ಹೇಳ್ಬಿಟ್ರು ಹತ್ತು ಲಕ್ಷ ಹೆಕ್ಟೇರ್ ನಷ್ಟ ಆಗಿದೆ ಅಂತ. ವಿಮಾನದಲ್ಲಿ ಬಂದು ಗುಲ್ಬರ್ಗ ಬಂದು ಸೀದಾ ಹಿಂಗ ಭೀಮಾ ನದಿ ಮೇಲೆ ಒಂದು ಒಂದು ಗಿರಿಕಿ ಹೊಡೆದ ಪೂರ್ತಿ ಹನ್ನೊಂದು ಜಿಲ್ಲೆಗಳ ನಷ್ಟವನ್ನ ವಿಮಾನದಲ್ಲೇ ಕುತ್ಕೊಂಡು ಎಸ್ಟಿಮೇಟ್ ಮಾಡಿ ಹತ್ತು ಲಕ್ಷ ಎಕರೆ ನಷ್ಟ ಆಗೈತೆ ಅಂತ ಹೇಳ್ತಾರೆ. ಹೆಕ್ಟೇರ್ ಪ್ರದೇಶ ಉತ್ತರ ಕರ್ನಾಟಕದಲ್ಲಿ. ಒಟ್ಟು ಕರ್ನಾಟಕದಲ್ಲಿ ಇವತ್ತು ರಾಜ್ಯ ಸರ್ಕಾರ ಹೇಳ್ತದೆ ಹದಿನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರ ಹೆಕ್ಟೇರ್ ಪ್ರದೇಶ ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿದೆ ಅಂತ ಹೇಳಿ ಇವತ್ತು ರಿಪೋರ್ಟ್ ಕೊಟ್ಟಿದ್ದಾರೆ. ಅದು ನಾವು ಹೇಳ್ತಾ ಇದ್ದೇವೆ, ನಮ್ಮ ಒಂದು ಸರ್ವೆ ಪ್ರಕಾರ ಮೂವತ್ತೆಂಟು ಲಕ್ಷ ಹೆಕ್ಟೇರ್ ಪ್ರದೇಶ ಕರ್ನಾಟಕದಲ್ಲಿ ಬೆಳೆ ನಾಶ ಆಗಿದೆ ಅಂತಕ್ಕಂಥದ್ದನ್ನ ಅಂಕಿ ಸಂಖ್ಯೆಗಳ ಸಮೇತ ನಾವು ಸರ್ಕಾರಕ್ಕೆ ಕೊಟ್ಟಿದ್ದೇವೆ ಮತ್ತು ಮಾಧ್ಯಮಕ್ಕೂ ಕೂಡ ನಾವು ಬಿಡುಗಡೆ ಮಾಡಿದ್ದೇವೆ. ಆದ್ರೆ ಹದಿನಾಲ್ಕು ಲಕ್ಷ ನಲವತ್ತೆಂಟು ಸಾವಿರ ಹೆಕ್ಟೇರ್ ಪ್ರದೇಶಕ್ಕೂ ಕೂಡ ಪರಿಹಾರ ಕೊಟ್ರೇನೋ, ಪರಿಹಾರವನ್ನು ಸಂಪೂರ್ಣ ಕೊಡಲಿಲ್ಲ. ಎಷ್ಟು ಕೊಟ್ಟಿದ್ದಾರೆ? ಒಂದು ರೈತನಿಗೆ ಐದು ಎಕರೆವರೆಗೆ ಕೊಡೋದಕ್ಕೆ ಅವಕಾಶ ಇದೆ. N D R F, S D R F norms ಇವರಿಂದ ಏನ್ ಕೊಡಲ್ಲ, ಕೇಂದ್ರ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಕೊಡ್ತದೆ. ಆದ್ರೆ ಇವರು ಒಂದು ರೈತನಿಗೆ ಅರ್ಧ ಎಕರೆ, ಒಂದ್ ಎಕರೆ, ಒಂದೂವರೆ ಎಕರೆ, ಮ್ಯಾಕ್ಸಿಮಮ್ ಎರಡು ಎಕರೆಗಿಂತ ಹೆಚ್ಚಿಗೆ ಯಾವ ರೈತನಿಗೂ ಕೊಟ್ಟಿಲ್ಲ. ಒಂದ್ ಎಕರೆಗೆ ಎಷ್ಟು ಕೊಟ್ಟಿದ್ದಾರೆ? ಹದಿನೇಳು ಸಾವಿರ ರೂಪಾಯಿ. ಅದ್ರಲ್ಲಿ ಅರ್ಧ ಎಕರೆಗೆ ಎಷ್ಟು ಬರ್ತದೆ ನಿಮ್ದು? ಎಂಟೂವರೆ ಸಾವಿರ ರೂಪಾಯಿ. ಎಂಟೂವರೆ ಸಾವಿರ ರೂಪಾಯಿದಲ್ಲಿ ರೈತ ಬದುಕಲಿಕ್ಕೆ ಸಾಧ್ಯನಾ? ಯೋಚನೆ ಮಾಡಿ. ಅದಕ್ಕೆ ನಾವು ಏನು ಆಗ್ರಹ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ, ಹಿಂದೆ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಬಜೆಟ್ ಎರಡು ಲಕ್ಷ ಮೂವತ್ನಾಲ್ಕು ಸಾವಿರ ಕೋಟಿ ಇತ್ತು. ಅವಾಗ ಎಕರೆಗ ಪ್ರತಿ ಹೆಕ್ಟರ್ಗೆ ಹತ್ತು ಸಾವಿರ ರೂಪಾಯಿ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರದಿಂದ ಕೊಟ್ಟಿವಿ. ಈಗ ಬಜೆಟ್ ನಾಲ್ಕು ಲಕ್ಷದ ಹದಿನೇಳು ಸಾವಿರ ಕೋಟಿ ಐತಿ. ಅದಕ್ಕೆ ನೀವು ಕನಿಷ್ಠ ಇಪ್ಪತ್ತು ಸಾವಿರ ರೂಪಾಯಿ ಏನಾದ್ರು ಕೊಡ್ಬೇಕಲ್ವೇ ಹೆಚ್ಚುವರಿಯಾಗಿ, ಅದನ್ನ ಕೊಡ್ಬೇಕು ಅಂತಕ್ಕಂಥ ಡಿಮ್ಯಾಂಡು ನಮ್ದು ಇರ್ತಕ್ಕಂಥದ್ದು. ಎರಡನೇದ್ದು ಬಹಳ ಪ್ರಮುಖವಾಗಿ ಎಲ್ಲಾ ಬೆಳೆಗಳಿಗೆ ಖರೀದಿ ಕೇಂದ್ರಗಳನ್ನ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮತ್ತು ಸಹಕಾರಿ ಸಂಘಗಳ ಮಟ್ಟದಲ್ಲಿ ತೆಗಿಬೇಕು ಅಂತಕ್ಕಂಥ ಆಗ್ರಹ ನಮ್ದು ಎರಡನೇದಾಗಿರ್ತದೆ. ಮೂರನೇದು, ರೈತರಿಗೆ ಇವತ್ತು ನೋಡಿ ಬೆಳೆ ನಷ್ಟ ಆಗಿದೆ, ಅವನಿಗೆ ಸಾಲನೂ ಯಾರು ಕೊಡಲ್ಲ. ಸೊಸೈಟಿನಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ನವರು ಹೇಳ್ಕೊಂಡಿದ್ದಾರೆ ಏನಂತ, ನಮ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಹತ್ತು ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀವಿ ಅಂತ ಹೇಳಿದ್ರು. ಅಟ್ಲೀಸ್ಟ್ ರೈತ ಬದುಕಲಿಕ್ಕೆ ಸಹಕಾರಿ ಸಂಘಗಳ ಮುಖಾಂತರ, ಡಿ ಸಿ ಸಿ ಬ್ಯಾಂಕ್ಗಳ ಮುಖಾಂತರ ಹತ್ತು ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೇವೆ. ಅದನ್ನ ಅವ್ರು ಇನ್ನೊಂದು ಹೇಳ್ಯಾರ, ಮೂರ್ ಪರ್ಸೆಂಟ್ ವರೆಗೆ ಹತ್ತು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ಮೂರ್ ಪರ್ಸೆಂಟ್ ತನಕ ಕೊಡ್ತೀವಿ ಅಂತ ಹೇಳಿ ಅವರೇ ಹೇಳ್ಕೊಂಡಿದ್ದಾರೆ. ಅದನ್ನ ಕೊಡ್ರಪ್ಪ ಅಂತ ಕೇಳ್ತಾ ಇದೀವಿ ಅಷ್ಟೇ ನಾವು, ಯಾಕಂದ್ರೆ ರೈತ ಸಂಕಷ್ಟದಲ್ಲಿದ್ದಾರೆ. ಜೊತೆಗೆ ಇಡೀ ಕರ್ನಾಟಕದಲ್ಲಿ ಇಪ್ಪತ್ನಾಲ್ಕು ಲಕ್ಷ ಹಾಲು ಉತ್ಪಾದಕ ಕುಟುಂಬಗಳಿದಾವೆ, ರೈತ ಕುಟುಂಬಗಳಿದಾವೆ. ಇವ್ರೇನ್ ಮಾಡಿದ್ರು, ಎರಡೂವರೆ ವರ್ಷದಲ್ಲಿ ಮೂರು ಬಾರಿ ಹಾಲಿನ ದರ ಹೆಚ್ಚಿಗೆ ಮಾಡಿದ್ರು. ಹಾಲಿನ ದರ ಹೆಚ್ಚುವರಿ ಮಾಡಿದ್ರು, ಕನ್ಸ್ಯೂಮರ್ಗೆ ಹೆಚ್ಚಿಗೆ ಮಾಡಿದ್ರು. ಆದ್ರೆ ಸರ್ಕಾರದಿಂದ ಕೊಡ್ಬೇಕಾದಂತ ಪ್ರೋತ್ಸಾಹಧನ ಇದೆ, ಅದನ್ನು ಇವತ್ತಿಗೂ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಮೂರ್ ತಿಂಗಳು ನಾಲ್ಕು ತಿಂಗಳಿಂದ ಆರ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ಬೇಕು, ಇನ್ನೂ ಬಿಡುಗಡೆ ಮಾಡಿಲ್ಲ. ಜೊತೆಗೆ ನೋಡಿ, ಅವ್ರ ಪ್ರಣಾಳಿಕೆಯಲ್ಲಿ ಹೇಳ್ಕೊತಾರೆ ಏನಂತ, ನಮ್ ಸರ್ಕಾರ ಅಧಿಕಾರಕ್ಕೆ ಬಂದ್ರ ಹಿಂದಿನ ಸರ್ಕಾರ ಐದು ರೂಪಾಯಿ ಅಂತ ಪ್ರೋತ್ಸಾಹಧನ ಕೊಡ್ತಿದ್ವಿ ನಾವು ಪರ್ ಲೀಟರ್ಗೆ, ಅದನ್ನ ಐದು ಏಳು ರೂಪಾಯಿ ಏರಿಸ್ತೀವಿ ಅಂತ ಹೇಳಿ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ರು ಕಾಂಗ್ರೆಸ್. ಅದು ನಾವು ಬೇಡಿಕೆ ಕೇಳ್ತಾ ಇದ್ವಿ. ಎರಡೂವರೆ ವರ್ಷ ಆಯ್ತಲ್ಲಪ್ಪ, ಕನ್ಸ್ಯೂಮರ್ಗೆ ನೀವು ಮೂರು ಬಾರಿ ಹಾಲಿನ ದರ ಹೆಚ್ಚಿಗೆ ಮಾಡಿದ್ರಿ, ಅದು ರಾಜ್ಯ ಸರ್ಕಾರದಿಂದ ಕೊಡ್ಬೇಕಾದಂತ ಪ್ರೋತ್ಸಾಹಧನ ಐದು ರೂಪಾಯಿಂದ ಏಳು ರೂಪಾಯಿ ಏರ್ಸ್ರಿ, ನೀವೇ ಹೇಳಿದಿರಿ ಅಂತಕ್ಕಂಥದನ್ನ ನಾವು ಆಗ್ರಹ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ಜೊತೆಗೆ ತುಂಗಭದ್ರಾ ಡ್ಯಾಮ್ಗೆ ನೋಡಿ, ಎರಡನೇ ಬೆಳೆಗೆ ನೀರು ಕೊಡ್ಬೋದಾಗಿತ್ತಲ್ಲ, ಆದ್ರೆ ಇವತ್ತಿಗೂ ಕೂಡ ಎರಡನೇ ಬೆಳೆಗೆ ನೀರು ಕೊಡಕ್ಕಾಗಲ್ಲ ಕ್ರಸ್ಟ್ ಗೇಟ್ಗೆ ಅಂತ ಹೇಳಿದಕ್ಕೆ ಎರಡನೇ ಬೆಳೆಗೆ ನೀರು ಕೊಡಿ, ಇಲ್ಲವೇ ಪ್ರತಿ ಎಕರೆ ಇಪ್ಪತ್ತೈದು ಸಾವಿರ ಪರಿಹಾರ ಕೊಡಿ ಅಂತಕ್ಕಂಥ ಒಂದು ಹೋರಾಟ ನಮ್ದಾಗಿದೆ. ಇವು ರಾಜ್ಯ ಮಟ್ಟದ ನಾನು ಬೇಡಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ಥಳೀಯವಾಗಿರ್ತಕ್ಕಂಥ ವಿಶೇಷವಾಗಿ ಉತ್ತರ ಕರ್ನಾಟಕ ನೀರಾವರಿ ಯೋಜನೆಗಳು, ಕೃಷ್ಣ ನೀರಾವರಿ ಯೋಜನೆಗಳಿರ್ಬೋದು, ಅಥವಾ ತುಂಗಭದ್ರಾ ಕ್ರಸ್ಟ್ ಗೇಟ್ಗಳನ್ನು ಹಾಕ್ತಕ್ಕಂಥದ್ದು ಇರ್ಬೋದು, ಮಹದಾಯಿ ಇರ್ಬೋದು, ಮತ್ತೆ ಕಳಸಾ ಬಂಡೂರಿ ಇರ್ಬೋದು. ಇವೆಲ್ಲಾ ನೀರಾವರಿ ಯೋಜನೆಗಳು ಸಂಪೂರ್ಣವಾಗಿ ನೆಲಗುದಿ ಬಿದ್ದಿದ್ದಾವೆ. ಎಲ್ಲೇ ಒಂದೇ ಒಂದು ಕಿಲೋಮೀಟರ್ ಅಲ್ಲ, ಒಂದು ಒಂದು ಫೂಟ್ ಕೂಡ ಇವತ್ತು ಕಾಲುವೆ ಕೆಲಸ ನಡೀತಾ ಇದೆ. ಅದಲ್ಲದೆ ವಿಶೇಷವಾಗಿ Vijayapura ಅಥವಾ ಬಾಗಲಕೋಟೆನಲ್ಲಿ ಸಾವಿರಾರು ಎಕರೆ ಜಮೀನು, ರೈತರ ಜಮೀನು ಕ್ಯಾನಲ್ ಹೋಗ್ಯಾವ. ಮೇನ್ ಕ್ಯಾನಲ್ ಮಾಡಕ್ ತಗೊಂಡಿದೆ ಹೋಗಿದೆ, ಉಪಕಾಲುವೆಗಳನ್ನು ಮಾಡ್ಲಿಕ್ಕೆ ಹೋಗಿದೆ. ಆದ್ರೆ ಒಂದ್ ಎಕರೆ ಕೂಡ ಇವತ್ತು ಪರಿಹಾರ ಕೊಟ್ಟಿಲ್ಲ. ಕೋರ್ಟ್ ಆದೇಶ ಕೊಟ್ಟರು ಕೊಟ್ಟಿಲ್ಲ. ಅದಕ್ಕೆ ತಕ್ಷಣ ಪರಿಹಾರ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ ಇರ್ತಕ್ಕಂಥದ್ದು. ಬಾಕಿ ಉಳಿದಿರ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎರಡ್ನೂರ ನಾಲ್ಕು ಕೆರೆಗಳಿವೆ. ಅದನ್ನ ನಮ್ಮ ಸರ್ಕಾರ ಇದ್ದಾಗ ಒಂದು ನೂರಕ್ಕಿಂತಲೂ ಹೆಚ್ಚು ಕೆರೆಗಳನ್ನು ತುಂಬಿಸುವಂತ ಯೋಜನೆಯನ್ನು ಜಾರಿಗೆ ತಂದಿದ್ವಿ. ಬಾಕಿ ಉಳಿದಿರ್ತಕ್ಕಂಥ ಕೆರೆಗಳು ನಮ್ಮ ಜಿಲ್ಲೆಯಲ್ಲಿ ಏನಿದಾವೆ, ಎಲ್ಲಾ ಕೆರೆಗಳನ್ನ ಹೂಳೆತ್ತಿ ಅವುಗಳಿಗೆ ಕೆರೆ ನೀರು ತುಂಬಿಸ್ತಕ್ಕಂಥ ಕೆಲಸನ ಸರ್ಕಾರ ಮಾಡಬೇಕು ಅಂತೇಳಿ ರೈತರ ಪರ ಆಗ್ರಹ ಮಾಡತಕ್ಕಂಥದ್ದು ಬಹಳ ಮುಖ್ಯವಾಗಿ. ಇವತ್ತು ಮೆಕ್ಕೆಜೋಳ ಖರೀದಿ ಕೇಂದ್ರ ನೋಡಿ, ಮೆಕ್ಕೆಜೋಳ ಖರೀದಿ ಕೇಂದ್ರ ಇವತ್ತಿಗೂ Vijayapura ಜಿಲ್ಲೆಯಲ್ಲಿ ಪ್ರಾರಂಭ ಆಗಿಲ್ಲ. ಬಾಗಲಕೋಟೆಯಲ್ಲಿ ಒಂದು ಪ್ರಾರಂಭ ಮಾಡಿದ್ದಾರೆ. ಹೆಂಗ್ ಮಾಡಿದ್ರೆ ಅಂತ ನಿಮ್ಗೆ ಹೇಳ್ತೀನಿ, ತಮಾಷೆ ನೋಡಿ ಹೆಂಗಿದೆ ಅಂತ. ಬಾಗಲಕೋಟೆಯಲ್ಲಿ ರೈತರು ಏನ್ ಮಾಡ್ಬೇಕು, ಅವ್ರ ಸ್ಯಾಂಪಲ್ ಒಂದು ಒಂದು ಒಬ್ಬ ರೈತನಿಗೆ ಮೊದಲ ಐದು ಕ್ವಿಂಟಲ್ ಅಂತ ಹೇಳಿದ್ದು ಈಗ ಹನ್ನೆರಡರಿಂದ ಇಪ್ಪತ್ತು ಕ್ವಿಂಟಲ್ ಮಾಡಿ ಅಂತ ಹೇಳಿಕೆ ಕೊಟ್ರ. ಅದ್ ಏನ್ ಮಾಡ್ಬೇಕಂದ್ರೆ ರೈತ ಸ್ಯಾಂಪಲ್ ತಗೊಂಡ್ಬಂದು ವಿದ್ಯಾಗಿರಿಯಲ್ಲಿ ಒಂದು ಸೆಂಟರ್ ಐತಿ, ಅಲ್ಲಿ ತಂದು ಕೊಡ್ಬೇಕು. ಅವ್ರು ಏನ್ ಮಾಡ್ತಾರ, ಕಲೆಕ್ಟ್ ಮಾಡಿ ಧಾರವಾಡಕ್ಕೆ ಕಳಿಸ್ತಾರ. ಧಾರವಾಡದಾಗ ಸ್ಯಾಂಪಲ್ ಟೆಸ್ಟ್ ಆಗಿ ಓಕೆ ಅಂದ್ಮೇಲೆ ರಿಪೋರ್ಟ್ ಬರ್ತದಂತ, okay report S M S ಯಾವ ರೈತ ಕೊಟ್ಟಿರ್ನಲ್ಲ ಸ್ಯಾಂಪಲ್ ಅವನಿಗೆ ಹೋಗುತ್ತಂತ. ಅವ ರೈತ ಏನ್ ಮಾಡ್ಬೇಕಂದ್ರೆ ಮೆಕ್ಕೆಜೋಳ ತುಂಬಿಕೊಂಡು ಎಲ್ಲಿಗೆ ಹೋಗ್ಬೇಕು ಗೊತ್ತನ್ರಿ, ಧಾರವಾಡಕ್ಕೆ ಹೋಗ್ಬೇಕು. ಇಮ್ಯಾಜಿನ್ ಮಾಡ್ರಿ ಸಾದ್ರೆ, ಇಪ್ಪತ್ತು ಕ್ವಿಂಟಲ್ ಅಕಸ್ಮಾತ್ ಮೆಕ್ಕೆಜೋಳ ಆ ರೈತ ಬಾಗಲಕೋಟೆಯಿಂದ ತಗೊಂಡು ಧಾರವಾಡಕ್ಕೆ ಒಯ್ದು ಕೊಡ್ಬೇಕಂದ್ರ ಹತ್ತು ಸಾವಿರ ರೂಪಾಯಿ ಬರೀ ಅವನಿಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್, ಆರ್ನೂರು ರೂಪಾಯಿ ಪರ್ ಏನು ಕ್ವಿಂಟಲ್ ಚಾರ್ಜ್ ಬರ್ತದೆ. ಅಂದ್ರೆ ರೈತನ ಯಾವ ರೀತಿಯಾಗಿ ಸರ್ಕಾರ ಯಾಮಾರಿಸ್ತಾ ಇದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಕ್ಕಂಥ ಕೆಲಸ. ಕೊನೆಯದಾಗಿ ಇನ್ನೊಂದು ಮಾತನ್ನ ನಾನು ಹೇಳಿಕ್ ಬಯಸ್ತೇನೆ. ಕರ್ನಾಟಕದಲ್ಲಿ ಒಟ್ಟು ಎರಡೂವರೆ ವರ್ಷದಲ್ಲಿ, ಒಟ್ಟಾರೆ ಕರ್ನಾಟಕದ ವಿಷಯ ನಾನು ಹೇಳ್ತೇನೆ, ಎರಡೂವರೆ ವರ್ಷದಲ್ಲಿ ಒಂದ್ ನಲವತ್ಮೂರು ತಾಲೂಕುಗಳಲ್ಲಿ ಒಂದು ಸಾವಿರದ ಎರಡು ನೂರ ನಲವತ್ತೇಳು ಗ್ರಾಮಗಳು ಅತಿವೃಷ್ಟಿಗೆ, ಫ್ಲಡ್ಗೆ ಇವತ್ತು ಎಫೆಕ್ಟ್ ಆಗಿದೆ. ಅದು ಬಿಜಾಪುರ ಜಿಲ್ಲೆಯಲ್ಲೂ ಆಗಿದವು, ಕೊಡಗಿನಲ್ಲೂ ಆಗಿದವು, ಚಿಕ್ಕಮಗಳೂರಲ್ಲೂ ಆಗಿದವು, ಇಡೀ ರಾಜ್ಯದಲ್ಲಿ ನಾನು ಹೇಳ್ತೇವೆ. ಆದ್ರೆ ನಮ್ ಸರ್ಕಾರ ಇದ್ದಾಗ ಯಾವ ಮನೆ ಬಿದ್ದೋಗಿದೆ, ಟೋಟಲ್ ಬಿದ್ದೋಗಿರ್ತಕ್ಕಂಥ ಮನೆ ನಿಮ್ಗೆ ಅಂಕಿ ಸಂಖ್ಯೆ ಕೊಡ್ಬೇಕು ಅಂದ್ರೆ ಎರಡು ಲಕ್ಷದ ಐವತ್ತೈದು ಸಾವಿರ ಮನೆಗಳು ಬಿದ್ದೋಗಿದೆ ಈ ರಾಜ್ಯದಲ್ಲಿ ಎರಡೂವರೆ ವರ್ಷದಲ್ಲಿ. ನಾವಿದ್ದಾಗ ಏನ್ ಕೊಡ್ತಿದ್ವಿ? ಬಿದ್ದ ಮನೆಗಳಿಗೆ ಐದು ಲಕ್ಷ ರೂಪಾಯಿ ಕೊಡ್ತೀವಿ. ಜೊತೆಗೆ N D R F, S D R F norms ಅಲ್ಲಿ ಒಂದೂವರೆ ಲಕ್ಷ ಬರ್ತಿದ್ವಿ. ಅವನಿಗೆ ಆರೂವರೆ ಲಕ್ಷ ರೂಪಾಯಿ ಒಂದು ಮನೆ ಕಟ್ಕೊಂತಿದ್ದ. ಉದಾಹರಣೆ ನಮ್ಮ ಭೀಮಾ ನದಿ ಮೊನ್ನೆಲ್ಲ ಪ್ರವಾಹ ಬಂತು. ಆರೂವರೆ ಲಕ್ಷ ರೂಪಾಯಿದಲ್ಲಿ ಅವನೇನು ಮನೆ ಕಟ್ಕೊಳ್ಳೋಕೆ ಸಾಧ್ಯತೆ ಇತ್ತು. ಇವ್ರೇನ್ ಮಾಡಿದ್ರು, ಅದನ್ನ ಐದು ಲಕ್ಷ ತೆಗೆದು ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮಾಡಿದ್ದಾರೆ. ಆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ plus N D R F, S D R F norms ನಾಗ ಏನ್ ಬರ್ತದೆ, ಅದು ವಸತಿ ಏನೋ ಇಲಾಖೆಯಿಂದ ಒಂದ್ ಲಕ್ಷ ಇಪ್ಪತ್ತು ಸಾವಿರ, ಎರಡ್ ಲಕ್ಷ ನಲ್ವತ್ತು ಸಾವಿರ ರೂಪಾಯಿದಲ್ಲಿ ಮನೆ ಕಟ್ಕೊಳ್ಳಿಕ್ಕೆ ಸಾಧ್ಯನಾ ಅಂತಕ್ಕಂಥದ್ದು ಪ್ರಶ್ನೆ ಇಲ್ಲಿ. ಅಂದ್ರೆ ಹಿಂದೆ ಬಜೆಟ್ ಕಡಿಮೆ ಇದ್ದಾಗ ನಮ್ಮ ಸರ್ಕಾರ ಏನ್ ಕೊಡ್ತಿತ್ತು, ಅದು ಫಿಫ್ಟಿ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಡ್ಯೂಸ್ ಮಾಡ್ತಕ್ಕಂಥದ್ದು ಸರ್ಕಾರ ಮಾಡತಕ್ಕಂಥ. ಸುಮಾರು ಎರಡು ಲಕ್ಷದ ಐವತ್ತೈದು ಸಾವಿರ ಕುಟುಂಬಗಳು ಬೀದಿ ಬಿದ್ದಿದ್ದಾವೆ ಎರಡೂವರೆ ವರ್ಷದಲ್ಲಿ ಒಂದರಲ್ಲಿ. ಅದು ಅಂಕಿಗಳ ಸಮೇತ ಮಾಧ್ಯಮಗಳಲ್ಲಿ ಕೂಡ ಇವತ್ತು ಇವತ್ತು ರಾಜ್ಯ ಮಟ್ಟದಲ್ಲಿ ಪ್ರಿಂಟ್ ಆಗಿದೆ, ಏನು ಪತ್ರಿಕೆಗಳಲ್ಲಿ. ಅದನ್ನು ಬೇಕಾದ್ರೆ ನೀವು ಗಮನಿಸಬೇಕು. ನನ್ನ ಪತ್ರಿಕೆ ಹೆಸರು ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ಇವೆಲ್ಲಾ ವಿಷಯಗಳನ್ನ ಎತ್ಕೊಂಡು ಇಡೀ ಕರ್ನಾಟಕದಲ್ಲಿ ಎರಡು ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ನೇತೃತ್ವದಲ್ಲಿ ಹೋರಾಟವನ್ನು ನಾವು ಒಂದು ಕಳೆದ ಹತ್ತು ದಿನಗಳಿಂದ ಮಾಡ್ತಾ ಇದ್ದೀವಿ. N D R F, S D R F norms ಇದೆ. ಆ ನಾರ್ಮ್ಸ್ ಪ್ರಕಾರ, ನಿಯಮಾವಳಿಗಳ ಪ್ರಕಾರ ಏನೋ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಎಪ್ಪತ್ತೈದು ಪರ್ಸೆಂಟ್, ಆಮೇಲೆ ರಾಜ್ಯ ಸರ್ಕಾರ ಇಪ್ಪತ್ತೈದು ಪರ್ಸೆಂಟ್ ಅದು ಕೊಡ್ಲೇಬೇಕು. ಅದು ಸಾಲದು, ಇನ್ಪುಟ್ ಸಬ್ಸಿಡಿ. ನಾವೇನ್ ಕೇಳ್ತಾ ಇದೀವಿ, ಅದು ಬಂದೇ ಬರ್ತದೆ, ಅದು ನಿಯಮಗಳಿದೆ, ನಿಯಮಗಳ ಪ್ರಕಾರ ಕೊಡ್ಬೇಕು, ಕೊಡ್ತೀವಿ. ಅದ್ರ ಜೊತೆಗೆ ಅಡಿಷನಲ್ ಆಗಿ ರಾಜ್ಯ ಸರ್ಕಾರದ ಖಜಾನೆಯಿಂದ ನಾವು ಕೊಟ್ಟಿವಿ. ಎರಡ್ ಸಾವಿರದ ಒಂಬತ್ತರಾಗೂ ಕೊಟ್ಟಿವಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೊಟ್ಟಿವಿ. ಯಾವ್ದು N D R F norms ಇತ್ತು ಅದಕ್ಕಿಂತ ಹೆಚ್ಚುವರಿ ಕೊಟ್ಟಿದ್ವಿ. ಉದಾಹರಣೆಗೆ ಹೇಳ್ತೀನಿ ನಿಮಗೆ, ಕುಸ್ಕಿ ಭೂಮಿಗೆ ಆರ್ ಸಾವಿರದ ಎಂಟುನೂರು ರೂಪಾಯಿ, ನಾವೇನ್ ಮಾಡಿದ್ವಿ, ಹತ್ತು ಸಾವಿರ ರೂಪಾಯಿ ಹಾಕ್ಕೊಟ್ವಿ ಹೆಚ್ಚುವರಿ. ಈಗ ಎಷ್ಟಿದೆ? ಎಂಟು ಸಾವಿರದ ಐನೂರು ರೂಪಾಯಿ. ನೀವೆಷ್ಟು ಹಾಕ್ಕೊಡ್ಬೇಕು? ಇಪ್ಪತ್ತು ಸಾವಿರ ಹಾಕ್ಕೊಡ್ಬೇಕು. ಯಾಕೆ ಇಪ್ಪತ್ತು ಸಾವಿರ ಹಾಕ್ಕೊಡ್ಬೇಕು? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ಲಕ್ಷ ಮೂವತ್ನಾಲ್ಕು ಸಾವಿರ ಬಜೆಟ್ ಇತ್ತು. ಕಿಸೆದಾಗ ರೊಕ್ಕ, ರಾಜ್ಯ ರಾಜ್ಯ ಸರ್ಕಾರದ ಕಿಸೆದ ರೊಕ್ಕ ಎರಡ್ ಲಕ್ಷ ಮೂವತ್ನಾಲ್ಕು ಸಾವಿರ ಕೋಟಿ. ಈಗ ನಾಲ್ಕು ಲಕ್ಷ ಹದಿನೇಳು ಸಾವಿರ ಕೋಟಿ ಐತಿ. ಅಂದ್ಮೇಲೆ ಅವ್ನು ಇಪ್ಪತ್ತು ಸಾವಿರ ಕೊಡ್ಬೇಕು ಬೇಡ? ನ್ಯಾಯಯುತ ಹೌದು ಅಲ್ವ? ಹೆಚ್ಚಿಗೆ ಕೇಳ್ತಾ ಇಲ್ಲ. ಈ ಸರ್ಕಾರ ರೈತರ ಪರವಾಗಿ ನಿಲ್ಬೇಕಾಗಿದ್ರೆ ಇಪ್ಪತ್ತು ಸಾವಿರ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರನು ಕೊಡ್ಬೇಕು. ಇವ್ರೇನ್ ಕೊಡ್ತಾ ಇದ್ರೆ ಎಂಟೂವರೆ ಸಾವಿರ, ಅದನ್ನ ಬಿಡುಗಡೆ ಮಾಡ್ಯಾರ ಕೊಡ್ತೀವಿ. ಇದು ಇರ್ತಕ್ಕಂಥ ಪ್ರಶ್ನೆ.
ಸರ್, ಕುರ್ಚಿಗಳ ಈ ಕುರ್ಚಿಗಳ ಬಿಸಿಯಲ್ಲಿ ಇದಾವ.
ಈಗ ನಾನು ರಾಜಕೀಯ ವಿಚಾರಗಳಿಗೆ ಬಹುಶಃ ನಿಮ್ಮ ಪ್ರಶ್ನೆಗಳಿಗೇನಿದೆ ತಕ್ಕ ಉತ್ತರವನ್ನ ನಾವು ರಾಜಕೀಯ ಕೊಡ್ತೇವೆ. ಆದ್ರೆ ನಾನೀಗಾಗಲೇ ಹೇಳಿದ್ದೇನೆ,
ಪರಿಸ್ಥಿತಿ ನೋಡ್ತಾ ಇದ್ರೆ ಕುರ್ಚಿಯಲ್ಲಿ ಇದೆ, ರೈತರ ಪರವಾಗಿ ಇಲ್ಲ ಅಂತ ಅನಿಸ್ತಾ ಇದೆ.
ನಾವೇನ್ ಕೇಳಿದ್ವಿ, ನಾವು ಮೆಕ್ಕೆಜೋಳ, ಉಳ್ಳಾಗಡ್ಡಿ, ತೊಗರಿ ಇವೆಲ್ಲ ಖರೀದಿ ಕೇಂದ್ರ ತೆಗೀರಪ್ಪ ಅಂತ ಹೇಳಿದ್ವಿ.
ನಾಟಿ ಕೋಳಿ
ಅವ್ರೇನ್ ಮಾಡಿದ್ರು, ಸಿದ್ದರಾಮಯ್ಯನೊಂದು ಮತ್ತು ಡಿ ಕೆ ಶಿವಕುಮಾರ್ ವಿಧಾನಸೌಧದಲ್ಲಿ ಶಾಸಕರ ಖರೀದಿ ಕೇಂದ್ರ ತೆಗೆದವರು. ರೇಟು ಮೊದಲು ಸ್ವಲ್ಪ ಬಹಿರಂಗ ಆಗಿತ್ತು, ಮಾಧ್ಯಮದ ಸ್ನೇಹಿತರೆಲ್ಲ ಬಹಿರಂಗ ಮಾಡ್ತಾ ಇದ್ರಿ. ಅದಕ್ಕೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ನಾವು ಒಳಗೊಳಗೆ ಖರೀದಿ ಮಾಡ್ತೀವಿ, ನೀವು ಯಾರು ತೋರಿಸ್ಬೇಡ್ರಿ ಅಂತೇಳಿ ಇಬ್ರು ಕುತ್ಕೊಂಡು ಮುಖ್ಯಮಂತ್ರಿ ಮನೆಯೊಳಗೆ ಬ್ರೇಕ್ಫಾಸ್ಟ್ ಮಾಡಿದ್ರು. ಅವ್ರಿಗೆ ಟೇಸ್ಟ್ ಅನ್ಸ್ಲಿಲ್ಲ ಅಂತ ಕಾಣ್ತದೆ ಸಿದ್ದರಾಮಯ್ಯನವ್ರಿಗೆ. ಅವ್ರಿಗೆ ಅವ್ರಿಗೆ ಡಿ ಕೆ ಶಿವಕುಮಾರ್ ಹೇಳಿದ್ರು, ನನಗೆ ನಾಟಿ ಕೋಳಿ ಬೇಕಪ್ಪ, ಊರಿಂದ ಹಳ್ಳಿಯಿಂದ ಕೋಳಿ ತರಿಸು, ನಾನು ಬರ್ತೀನಿ ಅಂತ ಹೇಳಿದ್ರು. ಮತ್ತೆ ಡಿ ಕೆ ಶಿವಕುಮಾರ್ ಕುರ್ಚಿ ಬೇಕಾಗಿತ್ತು, ಕಡೆಗೆ ನಾಟಿ ಕೋಳಿ ತಿನ್ನಿಸಿ ಅವರು ತೃಪ್ತಿ ಪಡಿಸುವಂತ ಕೆಲಸ ಅವ್ರು ಮಾಡಿದ್ದಾರೆ. ಆದ್ರೆ ರೈತರ ಬಾಯಿಗೆ ಮಣ್ಣು ಹಾಕುವಂತ ಕೆಲಸ ಮಾಡ್ತಾರೆ. ನಾಟಿ ಕೋಳಿ ನೀವು ತಿಂತಾ ಇದ್ದೀರಿ, ಅದು ರೈತರ ಕಷ್ಟಕ್ಕೆ, ರೈತರ ಬಾಯಿಗೆ. ಉದಾಹರಣೆಗೆ ನಾನು ಯಾಕೆ ಮಣ್ಣು ಹಾಕುವಂತ ಕೆಲಸ ಮಾಡಿದೆ ಅಂತ ಹೇಳ್ತೇನೆ ಅಂದ್ರೆ, ಇದು ನಾನು ಹೇಳಿದ ಮಾತಲ್ಲ. ಕೊಪ್ಪಳದಲ್ಲಿ ಯೂರಿಯಾ ಗೊಬ್ಬರ ಸಿಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಲಂಬಾಣಿ ಸಮಾಜದ ದಲಿತ ಸಮುದಾಯದ ರೈತ ಇವತ್ತು ಮಣ್ಣು ತಿಂದು ಸರ್ಕಾರ ನಮಗೆ ಮಣ್ಣು ತಿನ್ನಿಸ್ತಾ ಇದೆ ಅನ್ನೋದನ್ನ ನಾವು ಪ್ರತ್ಯಕ್ಷವಾಗಿ ನೋಡಿದಾರೆ. ಮಾಧ್ಯಮಗಳಲ್ಲಿ ಅದನ್ನ ಇಡೀ ರಾಜ್ಯಕ್ಕೆ ಬಿತ್ತರಿಸುವಂತ ಕೆಲಸ ನೀವು ಮಾಡಿದಿರಿ. ಅದಕ್ಕೋಸ್ಕರ ನಾವು ಈ ಸಂದರ್ಭದಲ್ಲಿ ಒಂದೇ ಹೇಳೋದು, ಹೋರಾಟ ಇನ್ನು ಮೇಲೆ ಸಾಂಕೇತಿಕ ಇಲ್ಲ, ನಾವು ಕೊಳಪಟ್ಟಿ ಹಿಡಿಯುವ ಹೋರಾಟ. ಅದು ಸುವರ್ಣಸೌಧದಲ್ಲಿ ಒಂಬತ್ತನೇ ತಾರೀಕಿಂದ ಪ್ರಾರಂಭ. ನಾನು ಅದನ್ನು ಒಪ್ಕೊಳ್ತೀನಿ. ನೋಡಿ, ಉತ್ತರ ಕರ್ನಾಟಕದ ಶಾಸಕರೆಲ್ಲ ದಯಮಾಡಿ ಅಧ್ಯಯನ ಮಾಡಿ, ಪಕ್ಷಾತೀತವಾಗಿ ನಿಂತು ಮಾಡಿ ಈ ವಿಷಯದಲ್ಲಿ. ನಾವು ಎರಡನೇ ವಿಷಯ ಅದಿದೆ, ಒಂಬತ್ತು ಹತ್ತು ಎರಡು ದಿನ ರೈತರ ಸಮಸ್ಯೆ ಹೋರಾಟ ಆಗ್ಬೇಕು. ಹನ್ನೊಂದನೇ ತಾರೀಕು ಉತ್ತರ ಕೊಡ್ಲಿ, ಹನ್ನೆರಡು ಹದಿಮೂರು ಹದಿನಾಲ್ಕು ಉತ್ತರ ಕರ್ನಾಟಕ ಸಮಸ್ಯೆಗಳು ಚರ್ಚೆ ಆಗಬೇಕು. ಎರಡು ಅಜೆಂಡಾ ಇದೆ ನಮ್ಗೆ. ಅದು ಒಂದು ನಾನು ಪಕ್ಷಾತೀತವಾಗಿ ವಿನಂತಿ ಮಾಡ್ತೇನೆ, ಎಲ್ಲ ಶಾಸಕ ಮಿತ್ರರು ನೀವು ಒಳಗಡೆ ಹೋಗ್ಬೇಕಾದಾಗ ದಯಮಾಡಿ ಉತ್ತರ ಕರ್ನಾಟಕ ಆಗಿರ್ತಕ್ಕಂಥ ಅನ್ಯಾಯದ ದಾಖಲಾತಿಗಳನ್ನ ಅಧ್ಯಯನ ಮಾಡಿ. ಬೇಕಿದ್ರೆ ನಾನು ಸುಮಾರು ಹದಿನೈದು ವರ್ಷ ವಿಧಾನಸಭೆಯಲ್ಲಿ ದಾಖಲಾತಿಗಳ ಸಮೇತ ಮಾತನಾಡತಕ್ಕಂಥ ದಾಖಲಾತಿ ಆನ್ ರೆಕಾರ್ಡ್ ಇದೆ. ಯಾಕಂದ್ರೆ ಈ ವಿಷಯದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಶಾಸಕರುಗಳದ್ದು ಕೂಡ ನಿರ್ಲಕ್ಷ್ಯ ಇದೆ. ಇದನ್ನ ನಾನು ಒಪ್ಕೊಳ್ತೇನೆ, ಮಾಧ್ಯಮದ ಸ್ನೇಹಿತರು ಕೇಳಿರ್ತಕ್ಕಂಥದ್ದು ಪ್ರಾಮಾಣಿಕ ಒಪ್ಕೊಳ್ತೇನೆ. ನೀವು ಕಾಂಗ್ರೆಸ್ ಶಾಸಕರ ಬಗ್ಗೆ ಹೇಳಿದ್ರಿ, ಮೂರು ಜನ ಉತ್ತರ ಕರ್ನಾಟಕದವರು, ಒಂದು ರಾರೆಡ್ಡಿ ಸಾಹೇಬರು ಆರ್ಥಿಕ ತಜ್ಞರು, ಇನ್ನೊಬ್ಬರು ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಪಾಟೀಲ್ರು, ಆಮೇಲೆ ಬಿ ಆರ್ ಪಾಟೀಲ್ರು, ಇಲ್ಲಿ ರಾಜು ಕಾಗೆ ಅವರು. ಅವ್ರೇನ್ ಮಾಡ್ತಾ ಇದ್ರು ಗೊತ್ತಾ, ಮೂವರು ಸೇರಿ ಕಪಾಳ ಮೋಕ್ಷ ಮಾಡ್ತಾ ಇದ್ದಾರೆ. ಕಪಾಳ ಹೊಡಿತಾ ಇದ್ರು, ಸರ್ಕಾರದ ಕಪಾಳ ಹೊಡೆದಿದ್ರು. ಹೊಡೆದ್ರು ಕೂಡ ನಾಚಿಕೆ ಇದೆ ಸರ್ಕಾರಕ್ಕೆ. ಅವರೇ ಸ್ವತಃ ಆಡಳಿತ ಪಕ್ಷದವ್ರು ಹೊಡೆದಿದ್ದಾರೆ, ನಾವು ಹೊಡೆಯೋದು ಬಿಟ್ಬಿಡಿ. ಆದ್ರೆ ಒಂದು ತಾವು ಕೇಳಿದ್ರು, ನಮ್ಮ ಮತ್ತೆ ಅದನ್ನು ಸ್ಟಾರ್ಟಿಂಗ್ ಒಂದು ಪ್ರಶ್ನೆ ಕೇಳಿದ್ರು ನೀವು,
ಅದೇ ಸರ್, ಈಗ ಸರ್ಕಾರಗಳು ಏನು
ಹಾ ಹಣ ಇಲ್ಲ ಅಂತಕ್ಕಂಥದ್ದು. ಇವತ್ತು ನಮ್ಮ ಉಪಲೋಕಾಯುಕ್ತರಾಗಿರ್ತಕ್ಕಂಥವ್ರು ಖಾಸಗಿ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದ್ರು, ಪತ್ರಿಕೆಯಲ್ಲಿ ಬಂದು ಏನ್ ಹೇಳಿದಾರೆ ಗೊತ್ತಾ, ಈ ಕರ್ನಾಟಕದಲ್ಲಿ ಅರವತ್ಮೂರು ಪರ್ಸೆಂಟ್ ಭ್ರಷ್ಟಾಚಾರ ಇದೆ ಅಂತ ಹೇಳಿ.
ನಾನು ಲೋಕೋಪಲೋಕಾಯುಕ್ತ ಆದ್ಮೇಲೆ ನಾನು ಕಣ್ಣಾರೆ ಕಂಡಿದ್ದೀನಿ ಅಂತಕ್ಕಂಥ ಪತ್ರಿಕೆಯಲ್ಲಿ ಓದಿದ್ದನ್ನ ನಾನು ಹೇಳ್ತೇನೆ. ಬೇಕಂದ್ರೆ ಪತ್ರಿಕೆಯಲ್ಲಿ ಇದೆ, ನಾನು ತೋರಿಸ್ತೀನಿ, ತಂದಿಲ್ಲ. ಅಂದ್ರೆ ಈ ಸರ್ಕಾರ ನಮ್ಮ ಮೇಲೆ ಫಾರ್ಟಿ ಪರ್ಸೆಂಟ್ ಅಂತ ಮಾಡ್ತಿಲ್ಲ, ಈಗ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಭ್ರಷ್ಟಾಚಾರ ಸರ್ಕಾರ ಇದೆ. ಸರ್ಕಾರದಲ್ಲಿ ಹಣ ಇಲ್ಲ ಅಂತಲ್ಲ, ಇದೆ. ಎಲ್ಲಿಗೆ ಹೋಗ್ತಾ ಇದೆ ಗೊತ್ತಾ? ಅದು ಇದು ಕಾಂಗ್ರೆಸ್ಸಿನ A I C C A T M ಸರ್ಕಾರ ಇದೆ. ಅರ್ಥ ಆಯ್ತಾ? ಎ I C C ಹಣ ಹೋಗ್ತಾ ಇದೆ ಎಷ್ಟು? Sixty three percent. ಇದು ಒಂದೇ ಸರ್ಕಾರ ಉಳಿದಿರೋದಿಲ್ಲ. ಅದಕ್ಕೆ ಇಲ್ಲಿಂದ ಎ ಟಿ ಎಂ ಸರ್ಕಾರ ಅಷ್ಟೇ. ಕಾಂಗ್ರೆಸ್ ಪಕ್ಷ ನಡೆಸಕ್ ಇಲ್ಲಿಂದ ರಾಜ್ಯದ ಖಜಾನೆ ಲೂಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಈಗ ಮೊನ್ನೆ ಮಾಡ್ಕೋಬೇಕು ಅನ್ನುವಂತ ಆಸೆ ಇದ್ದಿದೆ.
ಅಲ್ಲ ಅಲ್ಲ ಒಂದ್ ನಿಮಿಷ, ಒಂದೇ ನಿಮಿಷ. ನಾನು ಈ ವಿಷಯದಲ್ಲಿ ನಮ್ಮ ಲೋಕಸಭಾ ಸದಸ್ಯರಾಗಿರುವುದು ನಮ್ಮೆಲ್ಲ ಪಕ್ಷದ ನಾಯಕರು ಸ್ಪಷ್ಟ ನಿಲುವಿದೆ. ಇಲ್ಲಿ ಸರ್ಕಾರದ ಮೆಡಿಕಲ್ ಕಾಲೇಜ್ ಆಗಬೇಕು, ಹಂಡ್ರೆಡ್ ಪರ್ಸೆಂಟ್ ಸರ್ಕಾರದಲ್ಲಿ ಆಗ್ಬೇಕು ಅಂತೇಳಿ. ಆದ್ರೆ ಅದನ್ನು ತಡೆಯುವಂತ ಕೆಲಸ ಕಾಂಗ್ರೆಸ್ನಲ್ಲಿರೋರು ಮಾಡಕತ್ತಾರೆ. ಯಾರು ಮಾಡಕತ್ತಾರ ಅಂತ ಗೊತ್ತೈತಿ, ನನ್ನ ಕಡೆಯಿಂದ ಬಾಯಲ್ಲೇ ಹೆಸರು ಹೇಳ್ತಾರೆ, ಅರ್ಥ ಆಯ್ತಾ?
ಈಗ ಎಲ್ಲ
ಯಾರು ಮಾಡಕತ್ತಾರ ಅಂತ ಗೊತ್ತೈತಿ, ಯಾರು ಕರೆದು ಅವಮಾನ ಮಾಡಕತ್ತಾರ ಬಂತಾರ. ಅವ್ರ ಅಧಿಕಾರದಲ್ಲಿ ನಾನು ಒಂದ್ ಮಾತು ಹೇಳ್ತೇನೆ, ನಾವು ಹೋರಾಟಗಾರರು ವಿನಂತಿ ಮಾಡ್ತೀವಿ, ಈ ಸರ್ಕಾರ ಕಿತ್ತೆಗಿವರೆಗೆ ನಮಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬರ್ತದೆ ಅಂತ ಭರವಸೆ ನನಗಿಲ್ಲ.
ಪ್ರಶ್ನೆ ನಮ್ಮ ಒಳಗಿತ್ತು.
ಯಾಕಂದ್ರೆ ಅಧಿಕಾರದಲ್ಲಿ ನಿಮ್ಗೆ ಆಟಗಾಲಕ್ಕೆ ನಮ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಬರ್ತದೆ. ನಮ್ ಜೊತೆ ನೀವು ಕೈ ಜೋಡಿಸಿ ಎಂಟಕ್ಕೆಂಟು ವಿಧಾನಸಭಾ ಕ್ಷೇತ್ರ ಬಿಜಾಪುರದಲ್ಲಿ ಎರಡ್ನೂರ ಹೆಚ್ಚಿಂತಲೂ ಹೆಚ್ಚು ಏನ್ ಬಿಹಾರದಲ್ಲಿ ಐತಲ್ಲ, ಆ ರೀತಿ ರಿಸಲ್ಟ್ ಅನ್ನು ರಾಜ್ಯದ ಜನ ಕೊಡ್ತಾರೆ.
ಮತ್ ನೋಡಿ
ಅವು ಖಂಡಿತವಾಗ್ಲೂ ಒಂದು ಸರ್ಕಾರ ಇದ್ದಾಗ ಕೆಲಸ ಮಾಡ್ತಾರೆ. ಸಮಸ್ಯೆಗಳ ಪಟ್ಟಿಯನ್ನ ನಾನು ನಮ್ಮ ರಾಜ್ಯಾಧ್ಯಕ್ಷರಿಗೆ, ವಿರೋಧ ಪಕ್ಷ ನಾಯಕರಿಗೆ ಮಾಡ್ಕೊಟ್ಟಿದ್ದೀನಿ. ನಮ್ಮ ಜಿಲ್ಲಾಧ್ಯಕ್ಷರಿಗೂ ಕೇಳಿದ್ದಾರೆ, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜ್ವಲಂತ ಸಮಸ್ಯೆಗಳೇನಿದೆ, ಯಾರು ರೋಡ್ ಹಾಕೊಂಡ್ರೆ ಪಟ್ಟಿ ಕೊಡಿ ಅಂತ ಕೇಳಿದ್ದಾರೆ. ನಾವು ದಾಖಲಾತಿ ಸಮೇತ ಮೀಡಿಯಾದಲ್ಲಿ ಬಂದ ಪತ್ರಿಕೆಗಳಲ್ಲಿ ಬಂದಿರತಕ್ಕಂಥ ನೋಟ್ ಸಮೇತ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ವರದಿಯನ್ನ ಇಬ್ಬರು ವಿರೋಧ ಪಕ್ಷ ನಾಯಕರು ಒಪ್ಪಿಸಿದ್ದಾರೆ. ಈ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳು ಹೋರಾಟದಲ್ಲಿ ಕೂತಿರ್ತಕ್ಕಂಥ ಪರವಾಗಿ ವಿರೋಧ ಪಕ್ಷ ನಾಯಕರು ಖಂಡಿತ ನೋಡಿ ರಾಜು ಕಾಗೆ ಅಂತ ಕೇಳಿ, ಪಾಪ ಅವ್ರು ಆತ್ಮಹತ್ಯೆ ಮಾಡ್ಕಂತೀನಿ ಅಂದ್ರೆ, ಒಬ್ಬ ಶಾಸಕ ವಿಧಾನಸೌಧದಲ್ಲಿ ಆತ್ಮಹತ್ಯೆ ಮಾಡ್ಕಂತೀನಿ ಅಂದ್ರು ಕೂಡ ಈ ಸರ್ಕಾರಕ್ಕೆ ಮರ್ಯಾದೆ ಇಲ್ಲ ಅಂದ್ಮೇಲೆ ಈ ಸರ್ಕಾರ ಬರುತ್ತಾ ಅಂತ ಅನ್ಸುತ್ತೆ ನಮ್ಗೆ. ನೋಡ್ತಾ ಇರಿ, ಈಗ ಔಟ್ ಗೋಯಿಂಗ್ ಚೀಫ್ ಮಿನಿಸ್ಟರ್ ಈಗ ಎಂಟು ದಿನ ಅಷ್ಟೇ. ವಿಧಾನಸಭೆ ನಮ್ಮೇನು ಸುವರ್ಣಸೌಧದಲ್ಲಿ ಅಧಿವೇಶನ ಕರೆದ್ರೆ ಅಧಿವೇಶನಕ್ಕೋಸ್ಕರ ಈ ಡ್ರಾಮಾ ನಡೀತಾ ಇದೆ. ಒಳಗಡೆ ಫೈಟ್ ಜೋರಾಗಿದೆ, ಖರೀದಿನೂ ಜೋರಾಗಿದೆ.
ಮೊನ್ನೆ
ಇವತ್ತಿಲ್ಲ ನಾಳೆ ನಿಮ್ಗೂ ಎವಿಡೆನ್ಸ್ ಸಿಗ್ತದೆ.
ಮೊನ್ನೆ ನಮ್ಮ
ಡೆಲ್ಲಿಗೆ ಹೋಗ್ರಿ, ಮಂತ್ರಿ ಆಗ್ರಿ, ದೊಡ್ಡ ದೊಡ್ಡ ಖಾತೆಗಳು ತಗೋರಿ, ಬಿಜಾಪುರ ಜಿಲ್ಲೆಗೆ ಹೆಚ್ಚು ಅನುದಾನ ತಗೊಂಡ್ಬಂದು ಅಭಿವೃದ್ಧಿ ಮಾತ್ರ ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ನೀವು ಡೆಲ್ಲಿಯಾಗ ಬೆಂಗಳೂರಿಗೆ ಕೂಡ್ಬಾರ್ದು. ಸ್ವಲ್ಪ ಇಲ್ಲಿರೋ ರೈತರು ನೋಡ್ರಿ, ಹಾ ಇಲ್ಲಿರೋ ರೈತರಿಗೆ ಪರಿಹಾರ ಕೊಡಿಸುವಂತ ಕೆಲಸ ಅಷ್ಟೇ. ಪಾಪ ಬಹಳ ಜನ ಕನಸಿಟ್ಕೊಂಡ್ರೆ ಎಲ್ಲಾರು ಮಂತ್ರಿ ಆಗ್ಲಿ, ನಮ್ದೇನ
ಅಲ್ಲ ನಾಡಗೌಡರು ಕೂಡ ಆ ಮಂತ್ರಿ ಸ್ಥಾನದ ಪೈಪೋಟಿ.
thank you sir. ಎಲ್ಲಾರು ಆಗ್ಲಿ, ಇನ್ಕ್ಲೂಡಿಂಗ್ ನಾಡಗೌಡರು ಆಗ್ಲಿ, ಯಶವಂತರಾಯಗೌಡರು ಆಗ್ಲಿ, ನಮ್ಮ ಅಶೋಕ್ ಮನಗುಡಿಯವರು ಆಗ್ಲಿ, ಆಮೇಲೆ ಕಟಕದುಂಡವರು ಆಗ್ಲಿ, ನಾಲ್ಕು ಮಂದಿ ಮಂತ್ರಿ ಸ್ಥಾನ ಸಿಗ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಏನ್ ಸಮಸ್ಯೆ ಇಲ್ಲ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಆಫ್ ಹಿಂದೂಸ್ತಾನ್.